ಹರಿ ಓಂ, ನಮಸ್ಕಾರ. ನಾನು ಸನಾತನಿ ಗಾಂವ್ಕರ್ ಕೇಶವ್. ಆ, ಅಕ್ಕನ ಮಗಳ ಕಾಲು ಫ್ರ್ಯಾಕ್ಚರ್ ಆದ ಕಾರಣ ನರೇಗಲ್ ನರ್ಸಿಂಗ್ ಹೋಮ್ ತಜ್ಞರ ಆಸ್ಪತ್ರೆ ಧಾರವಾಡದಲ್ಲಿ ಬಂದಿದ್ವಿ. ಹೀಗೆ ಇಲ್ಲಿ ರಾತ್ರಿ ಆದ ಕಾರಣ ಈಗ ಊಟದ ವ್ಯವಸ್ಥೆ ಒಂದು ಮಾಡ್ಬೇಕಿತ್ತು. ಎಲ್ಲೋ ಹೋಟೆಲ್ ನೋಡ್ಕೋಣ ಅನ್ನೋ ಅಷ್ಟೊತ್ತಿಗೆ ನಮ್ಮ ಸಂಘದ ಹಿರಿಯರೊಬ್ರು ಪರಿಚಯ ಆದ್ರು. ಅವರು ಇಲ್ಲೇ ಸಿದ್ದಾರೂಢ ಮಠ ಇದೆ, ಹೋಗಿ ಅಲ್ಲೇ ಊಟ ಮಾಡ್ಕೊಂಡ್ ಬನ್ನಿ, ದೇವಸ್ಥಾನದ ಊಟ ಚೆನ್ನಾಗಿರುತ್ತೆ ಅಂತ. ನಾವು ಮೊದಲಿಂದ ಅದರಲ್ಲೇ ಆಸಕ್ತಿ ತೋರಿದವರು. ಮನೆ ಊಟ ಅಥವಾ ಎಲ್ಲ ದೇವಸ್ಥಾನಗಳಲ್ಲಿ ಊಟ, ಪ್ರಸಾದಕ್ಕೆ ಮರ್ಯಾದೆ ಕೊಟ್ಟವರು, ಅದನ್ನ ನಂಬ್ಕೊಂಡಿದ್ದವರು. ಇಲ್ಲಿ ಬಂದ ತಕ್ಷಣ ಸಿದ್ದಾರೂಢ ಮಠದ ಊಟ ಮೊದಲ ಬಾರಿಗೆ ನಾನು ಮಾಡ್ತಾ ಇರೋದ್ರಿಂದ ನಿಮ್ಗೆ ಮಠದಲ್ಲಿ ತೋರಿಸೋಣ ಅಂತ ಅನ್ಕೊಂಡೆ. ಹೇಗೆ ಇರುತ್ತೆ ವಿಡಿಯೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಆ ಚಿತ್ರಣವನ್ನ ನಿಮ್ಗೆ ತೋರಿಸ್ಲಿಕ್ಕಿದ್ದೇನೆ. ನಮ್ಮ ಸಂಘದ ಕಾರ್ಯಕರ್ತರಾದ ಕಾರಣ ಈ ನರೇಗಲ್ ಡಾಕ್ಟ್ರು ನಮ್ಗೆ ಇಲ್ಲಿ ಬರ್ಲಿಕ್ಕೆ ಹೇಳಿದ್ರು. ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಬನ್ನಿ ಅಂತ ಹೇಳಿದ್ರು. ಇಲ್ಲಿ ಬಂದಿದೆ. ಈಗ ಮಠದ ಊಟಕ್ಕೆ ಹೋಗ್ತಾ ಇದ್ದೇನೆ. ಇದು ಸಿದ್ದಾರೂಢ ಮಠದ ಎದುರು ಇರುವಂತಹ ಒಂದು ರಸ್ತೆ. ರಸ್ತೆ ನೋಡ್ಲಿಕ್ಕೆ ಹೀಗಿದೆ. ಮಠ ಅಲ್ಲಿ ದೂರದಲ್ಲಿ ಕೆಂಪು ಲೈಟ್ ಕಾಣ್ತಿರ್ಬೋದು. ಓಂ ನಮಃ ಶಿವಾಯ ಅಂತ.
ನಮಸ್ತೆ, ನಾನು ಮಠದ ಆವರಣದಲ್ಲಿ ತಿರುಗಾಡಬೇಕಿದ್ರೆ ಮಠದ ಭೋಜನಕ್ಕೆಂದು ಅಥವಾ ಹೊರಗಡೆಯಿಂದ ಬಂದಂಥ ಒಂದು ಮೂರು ಮಂದಿ ಹುಡುಗರು ಸಿಕ್ಕಿದ್ರು. ಒಂದು ಹತ್ತು ನಿಮಿಷ ನಾನು ಮೊಬೈಲ್ ಚಾರ್ಜ್ ಇಟ್ಟೆ. ಅಲ್ಲಿವರೆಗೆ ಈ ಚಾರ್ಜಿಂಗ್ ಸಮಯದಲ್ಲಿ ಜೊತೆಗೆ ಮಾತಾಡ್ತಾ ನಿಂತಿದ್ರು. ಈ ಮೂರು ಮಂದಿ ಜೊತೆಗಿದ್ದಾರೆ. ಹೆಸರು? ರಾಮಚಂದ್ರ. ನಿಮ್ಮದು? ಮೋಹನ್ ಕುಮಾರ್. ನಿಮ್ಮದು? ಆಂಜನೇಯ. ಯಾವೂರು? ಕುಂದೂರು, ದಾವಣಗೆರೆ ಹತ್ರ. ಈ ಮೂರು ಮಂದಿ ಸಿಕ್ಕಿದ್ರು. ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಅವ್ರ ಜೊತೆ ನಿಂತು ಮಾತಾಡಿದೆ. ನಂತರ ಈ ಭೋಜನಕ್ಕೆ ಅಂತ ಹೋಗ್ತಾ ಇದ್ದೇನೆ. ಮೊಬೈಲ್ ಚಾರ್ಜ್ ಇಲ್ಲದೆ ಇರೋ ಕಾರಣ ಇಲ್ಲಿ ಚಾರ್ಜ್ ಇಡೋ ಪರಿಸ್ಥಿತಿಯಲ್ಲಿ ನಾನು ಹುಡುಕಾಡಿ ಹುಡುಕಾಡಿ ಕೊನೆಗೆ ಇಲ್ಲಿ ಒಂದು ಬೋರ್ಡ್ ಸಿಕ್ತು. ಅಂದರೆ ಪ್ರತಿಯೊಬ್ಬರು ಇಲ್ಲಿ ಚಾರ್ಜ್ ಇಡುವಂಥ ಜಾಗ. ಇಲ್ಲಿ ಮೊಬೈಲನ್ನು ಚಾರ್ಜಿಗೆ ಇಟ್ಟು ಮೊಬೈಲ್ ಚಾರ್ಜ್ ಮಾಡ್ಕೊಂಡು ಹೋಗುವಂಥದ್ದು ಸಾರ್ವಜನಿಕರಿಗಾಗಿ ಈ ಮಠದ ವತಿಯಿಂದ ಇಟ್ಟಿದ್ದಾರೆ. ಈಗ ನಾನು ಭೋಜನಕ್ಕೆ ಹೋಗ್ತಾ ಇದ್ದೇನೆ. ಭೋಜನಕ್ಕೆ ಹೋಗಿ ಹೋಗ್ಬೇಕಿದ್ರೆ ಹೇಗಿದೆ ಅನ್ನೋದನ್ನು ತೋರಿಸ್ತೇನೆ. ಯಾಕೆಂದ್ರೆ ನಾನು ಬಂದಿರೋದು ಫಸ್ಟ್ ಟೈಮ್. ಪ್ರತಿ ಈ ಮಾತಲ್ಲೂ ನಾನು ಬಂದಿರೋದು ಫಸ್ಟ್ ಟೈಮ್ ಅಂತ ಹೇಳ್ತಾ ಇರೋದ್ರಿಂದ ಈ ಊಟದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನೀವು ನೋಡಬೇಕಿದೆ. ಭೋಜನ ಮಂಟಪಕ್ಕೆ ಹೋಗ್ತಾ ಇದ್ದೇವೆ. ಜೊತೆಗಿದ್ದಂಥ ಮೂರು ಮಂದಿ ಭೋಜನ ಮಂಟಪದ ದಾರಿಯನ್ನು ತೋರಿಸ್ಲಿಕ್ಕಿದ್ದಾರೆ. ಅಂದ್ರೆ ನನ್ಗೆ ಗೊತ್ತಿಲ್ಲದೆ ಇರೋ ಕಾರಣ ಅವರು ದಾರಿ ತೋರಿಸ್ತಾರೆ. ನೀವು ಮುಂದೋಗಿ, ನನಗೆ ಗೊತ್ತಿಲ್ಲ ಅಲ್ಲ, ನೀವು ಹೇಳ್ಬೇಕು. ಅವ್ರದ್ದು ಭೋಜನ ಆಗಿದೆ, ಆದ್ರೂ ಕೂಡ ನನಗೆ ದಾರಿ ತೋರಿಸ್ಲಿಕ್ಕಂತ ಜೊತೆಗೆ ಬರ್ತಾ ಇದ್ದಾರೆ. ಇಲ್ಲಿಯ ಭಕ್ತಾದಿಗಳು ಬಂದಂತವ್ರು ಇಲ್ಲಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ಹೋಗುವಂಥದ್ದು. ಎಲ್ಲರೂ ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಮಲ್ಕೊಳ್ತಾರೆ, ಬೆಳಿಗ್ಗೆ ಎದ್ದು ಹೋಗ್ತಾರೆ. ಇದು ಶ್ರೀ ಸದ್ಗುರು ಶ್ರೀ ಗುರುನಾಥಾರೂಢ ಸ್ವಾಮೀಜಿ ಸಮಾಧಿ ಮಂದಿರ ಅಂತ. ನಾನು ಇದನ್ನು ಒಂದ್ಸಲ ಒಳಗೆ ತೋರಿಸ್ತೇನೆ. ತಮ್ಮ ಬಂದೆ ಒಂದು ನಿಮಿಷ. ಇದು ಸಮಾಧಿ ಮಂದಿರ ಅಂತ. ಇಲ್ಲಿ ಅವರನ್ನ ಸಮಾಧಿ ಮಾಡಲಾಗಿತ್ತೇನೋ ಹೆಚ್ಚಾಗಿ ಗೊತ್ತಿಲ್ಲ ನನಗೆ. ಒಳಗಡೆ ಈ ರೀತಿ ಇದೆ. ಒಳಗಡೆ ಲೈಟಿಂಗ್ ಕಾರಣದಿಂದ ಕಾಣ್ತಾ ಇಲ್ಲ ಸರಿಯಾಗಿ. ಶ್ರೀಗಳ ಮೂರ್ತಿ ಇದೆ ಒಳಗಡೆ.
ಈಗ ಹೀಗೆ ಶ್ರೀಗಳ ದರ್ಶನ ಮಾಡಿಕೊಂಡು ಮತ್ತೆ ಭೋಜನ ಮಂಟಪದ ಕಡೆ, ಅಂದ್ರೆ ಮಧ್ಯದಲ್ಲಿ ಮತ್ತೆ ಯಾವ್ದಾದ್ರು ದೇವಸ್ಥಾನ ಅಥವಾ ಸಮಾಧಿ ಸಿಕ್ಕಿದ್ರೆ ಮತ್ತೆ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೇನೆ. ಇದು ಭೋಜನ ಮಂದಿರಕ್ಕೆ ಹೋಗುವಂತ ದಾರಿ. ಇಲ್ಲಿ ಕೂಡ ಒಂದು ಕೀರ್ತನೆ ನಡೀತಾ ಇದೆ, ಶಿವ ನಾಮ ಜಪ ನಡೀತಾ ಇದೆ. ಆ ಕಡೆ ಹೋಗೋದು ಹೇಗೆ? ವಿಡಿಯೋ ಮಾಡಂಗಿಲ್ಲ. ಇಲ್ಲಿ ನೀವು ನೋಡಿದ್ರೆ ಅದು ಮುನ್ನೂರು ವರ್ಷದಿಂದ ಆರದೇ ಇರುವಂತಹ ಆರೂಢ ಜ್ಯೋತಿ. ಅದನ್ನ
ತಗೋ ನೀವು ಊಟ ಮಾಡೋದ್ರಿ ಹಿಂದಿಂದ ಹೋಗ್ರಿ.
ಹೌದು, ಹಾ,
ಹೊಟ್ಟೆ ಹೊಟ್ಟೆ ಬಿಡ್ರಿ, ಮತ್ತೆ ಬಂದ್ ಮಾಡ್ತಾರೆ.
Yes sir. ಇಲ್ಲಿ ಬೋರ್ಡನ್ನು ಕೂಡ ಹಾಕಿದ್ದಾರೆ ಹನ್ನೊಂದು ಗಂಟೆಗೆ ಲಾಸ್ಟ್ ಊಟದ್ದು ಅಂತ. ಹನ್ನೊಂದು ಗಂಟೆ ಒಂದು ನಿಮಿಷ ಆಗಿದೆ. ಆದರೂ ಭೋಜನ ಪ್ರಸಾದ ಮಂಟಪ ಚಾಲೂ ಇದೆಯಾ ಇಲ್ಲ ಗೊತ್ತಿಲ್ಲ. ಸಿಕ್ಕಿದ್ರೆ ಊಟ ಮಾಡೋದು, ಇಲ್ದೇ ಇದ್ರೆ ಇಲ್ಲ. ದೇವ್ರ ಪ್ರಸಾದ ಸಿಗುತ್ತೆ ಇಲ್ಲ ನೋಡೋಣ. ಊಟಕ್ಕೆ ಹೀಗೆ ಒಳಗಡೆ ಹೋಗ್ತಾ ಇದ್ದೇವೆ, ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಭೋಜನ ಮಂಟಪಕ್ಕೆ ಒಳಗಡೆ ಬಂದಿದೆ. ಊಟವನ್ನ ಹಾಕಿಸ್ಕೊಂಡು ನಂತರ ಹೊರಗಡೆ ಹೋಗಿ ಕೂತು ಊಟವನ್ನ ಮಾಡ್ತೇವೆ.
ಫೋನ್ ಇಟ್ಕೋ ಒಳಗೆ.
ಅಲ್ಲ, ವಿಡಿಯೋ ಮಾಡ್ತಾ ಇದ್ದೆ ಅದಕ್ಕೆ. ಫಸ್ಟ್ ಟೈಮ್ ಬಂದಿತ್ತಲ್ಲ. ಹಾ, ಅಲ್ಲ, ಊಟ ಮಾಡ್ಬೇಕಾದ್ರೆ ಮೊಬೈಲ್ ಹಿಡಿಯಲ್ಲ ಬಿಡಿ. ಇವು ಪ್ರಸಾದ ಭೋಜನ ತಗೊಳ್ತಾ ಇರೋದು.
ಸಾಕು. ಬಾಪ ಹಿಡಿ, ನೀನು ಹಿಡಿ. ಒಂದೇ ಸರಿ ಸಾರು ಹಾಕ್ಬಿಡ್ತೀನಿ ಎಲ್ಲರಿಗೂ.
ಎಸ್.
ನೋಡು.
ಹಾ, ಸಾಕು ಸಾಕು.
ಯಾವ ರೀತಿ ಬಂದ್ರು? ಇಲ್ಲೇ ಇರ್ತೀರ? ಮತ್ತೆ ಹಂಗ ಭಾಳ ಲೇಟಾಗಿ ಬಂದ್ರು. ಇಲ್ಲೇ ಇರ್ತೀನಿ ಅಂತೀರಿ.
ಅಂಗಡಿ ಕ್ಲೋಸ್ ಮಾಡ್ಕೊಂಡಿದ್ದೆ.
ಅಲ್ಲ, ಇಲ್ಲಿ ಇರೋರು ಯಾರಿಲ್ಲ.
ಹೌದೌದು.
ಹಾ.
ಇದು ಹನ್ನೊಂದು ಗಂಟೆವರೆಗೆ ಲಾಸ್ಟ್ ಇರ್ತದೆ.
ಹಾ?
ಹನ್ನೊಂದು ಗಂಟೆವರೆಗೆ ಲಾಸ್ಟ್ ಇದು.
ಹನ್ನೊಂದು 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 ಲಾಸ್ಟ್, ಹತ್ತುವರೆ ಇರ್ತೈತಿ.
ಹಾ.
ಒಮ್ಮೆ ಹ- ಇವತ್ತು ಜನ ಇಲ್ಲಲ್ಲ, ಹಿಂಗಾಗಿ.
ಹೌದು.
ಹಂಗೆ ಒಮ್ಮೆ ಹನ್ನೆರಡರ ಮಟ ಆಗುತ್ತೆ.
ಹಾ.
ಜನ ಭಾಳ ಇದ್ದಾರೆ.
ಅಂದ್ರೆ ನಾವು ಬಂದಿದ್ದೆ ಫಸ್ಟ್ ಟೈಮ್, ಅದಕ್ಕೆ ಗೊತ್ತಿಲ್ಲ.
ಇಲ್ಲ, ಹನ್ನೆರಡರ ಮಟ ಆಗುತ್ತೆ.
ಹಾ.
ಸರಿ ಅಮ್ಮ, ಒಂದು ಸಾಕಾ? ನಿಂದಪ್ಪ ಆತ.
ಶ್ರೀಗಳ ಪ್ರಸಾದ ಹೊಟ್ಟೆ ತುಂಬ ಊಟವನ್ನು ಮಾಡಿ ಮತ್ತೆ ಆಸ್ಪತ್ರೆ ಕಡೆ ಮುಖ ಮಾಡಿದ್ದೇವೆ. ಈಗ ಮತ್ತೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡಬೇಕು. ನಂತರ ಬೆಳಿಗ್ಗೆ ಎದ್ದು ಮನೆಗೆ ಹೋಗೋದು ಅಥವಾ ಮತ್ತೆ ಇಲ್ಲೇ ಉಳ್ಕೊಳ್ಳೋದು ಅಂತ. ಈಗ ಆಸ್ಪತ್ರೆ ಕಡೆ ನಮ್ಮ ಪಯಣ. ಜೊತೆಗಿದ್ದಂಥ ಮೂರು ಮಂದಿ ಇಲ್ಲೇ ಉಳ್ಕೊಳ್ಬೋದು. ನಾನು ಆಸ್ಪತ್ರೆಗೆ ಹೋಗಲೇಬೇಕು. ಇದರ ಆವರಣದಲ್ಲಿ ಮಲಗಿ ಬೆಳಿಗ್ಗೆ ಎದ್ದು ಹೋಗಬೇಕು ಅನ್ನಿಸ್ತಾ ಇದೆ, ಆದರೆ ಉಳಿಯೋದಕ್ಕಾಗಲ್ಲ.